ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಗೆ ನಾನು ಕಾರಣಾಂತರದಿಂದ ದೊಡ್ಡಬಳ್ಳಾಪುರಕ್ಕೆ ಬಂದೆ. ನೀವು ದೊಡ್ಡಬಳ್ಳಾಪುರ ಎಲ್ಲೋದ್ರೂ ಕೂಡ ಹಸಿರು ತುಂಬ ಚೆನ್ನಾಗಿತ್ತು. ಹೊಲಗಳಿತ್ತು, ಗದ್ದೆಗಳಿತ್ತು, ತುಂಬ ಜನ ಇತ್ತು. ಜನಗಳು ಮಾತಾಡೋದೆಲ್ಲ ಬಹುವಚನನೇ. ಊಟಗಳಾಯ್ತಾ ಅನ್ನೋರು. ನಮಗೆ ಬರೀ ಊಟ ಆಯ್ತಾ ಅನ್ನೋದು ಒಂದು, ಊಟಗಳು ಅಂದರೆ ಏನಪ್ಪ ಇದು ಬಹುವಚನ. ಬಟ್ ಏನಂದರೆ ತರಾವರಿ ವೆರೈಟೀಸ್ ತಿಂದ್ರ ಅನ್ನೋದೇ ಅದ್ರ ಹಿಂದಿಂದ ಅಡಕವಾಗಿರ್ತಿತ್ತು. ಬಟ್ ಅಂದರೆ ಜನಗಳಲ್ಲಿ ಅಷ್ಟೇ ಆರೋಗ್ಯಕರವಾಗಿರ್ತಿತ್ತು, ಅಷ್ಟೇ ಚೆನ್ನಾಗಿ ತಿನ್ನೋರು, ವ್ಯಾಯಾಮಗಳು ಮಾಡೋರು, ದುಡಿತಾ ಇದ್ರು, ಮಗ್ಗಳ ಮುಂದೆ ದುಡಿತಾ ಇದ್ರು. ಅವ್ರ ಖುಷಿ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಲೈಟ್ ಥರ ಮುಖಗಳು ಇರ್ತಿತ್ತು. ಆದರೆ ಅದನ್ನ ನೆನ್ಕೊತಾ ಇದ್ದರೆ ಅದೆಲ್ಲ ಪಾಸ್ಟು. ಇವಾಗ ಪ್ರೆಸೆಂಟ್ ಹೆಂಗಿದೆ ಅಂದರೆ ಎಲ್ಲ ಸೋರೆಕಾಯಿ ಮೂತಿಗಳೇ. ಎಲ್ಲ ಮೋದಿಯವ್ರಿಗೇನೆ ನಾನೊಂದು ಲೆಟ್ರ್ ಬರೆದಿದ್ದೆ, ಈ ಥರ ದೊಡ್ಡಬಳ್ಳಾಪುರ ಸಿಟಿ ಇದೆ, ಟೌನ್ ಇದೆ, ಎಲ್ಲಿ ನೋಡಿದ್ರು ಕಸ ಇದೆ, ಡಸ್ಟ್ಬಿನ್ ಒಂದು ಇಲ್ಲ. ನಾನು ಸ್ವತಃ ನಾನು ಬೆಂಗಳೂರು ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸಲ್ಲಿ ಹುಟ್ಟಿ ಬೆಳೆದಿದ್ದು. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಗೆ ನಾನು ಕಾರಣಾಂತರದಿಂದ ದೊಡ್ಡಬಳ್ಳಾಪುರಕ್ಕೆ ಬಂದೆ. ಆ ಬಂದಾಗ ಹೇಮಾವತಿ ಪೇಟೆಯಲ್ಲಿ ಇದ್ದಿದ್ದು. ಆ ಇದ್ದಾಗ ಇವು ಹೇಳ್ದಂಗೆ ಡಿ ಕ್ರಾಸು ಸ್ವಲ್ಪ ದೂರ ನಾ ಇಲ್ಲಿಂದ ಆಂಜನೇಯ ದೇವಸ್ಥಾನ ಇದೆ ಅಷ್ಟೇ. ಅಲ್ಲಿಂದ ಹೊಲಗಳು, ಗದ್ದೆಗಳು, ತುಂಬ ಪ್ರಕೃತಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ, ಸ್ವತಃ ನಾನು ಫೋಟೋಗ್ರಫಿ ಅಂದರೆ ನನಗೆ ಏನೊಂದು ಪರಿಸರ ಇದೆ ಅದ್ರ ಬಗ್ಗೆ ವಿಪರೀತ ಆಸಕ್ತಿ ಇತ್ತು. ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೊರ್ಟೋಗ್ತಾ ಇದ್ದೆ. ಸೂರ್ಯ ಹುಟ್ಟೋದು ಅದೆಲ್ಲ ಫೋಟೋಸ್ ತೆಗೆಯೋದು. ಅಲ್ಲಿ ಯಾರನ್ನ ಬರ್ತಾಯಿದ್ರೆ ಅವ್ರನ್ನ ಬಿಂದಿಗೆ ನೀರು ಇಟ್ಕೊಂಡು ಬರೋರು ಪಾಪ, ನ್ಯಾಚುರಲ್ ಫೋಟೋಗ್ರಾಫ್ಸ್ ತೆಗೆಯೋದು, ಈ ಥರ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ದೆ. ಅಂದರೆ ಸುತ್ತು ನೀವು ದೊಡ್ಡಬಳ್ಳಾಪುರ ಎಲ್ಲೋದ್ರೂ ಕೂಡ ಹಸಿರು ತುಂಬ ಚೆನ್ನಾಗಿತ್ತು. ಹೊಲಗಳಿತ್ತು, ಗದ್ದೆಗಳಿತ್ತು, ತುಂಬ ಜನ ಇತ್ತು. ಜನಗಳು ಮಾತಾಡೋದೆಲ್ಲ ಬಹುವಚನನೇ. ಬೆಳಗ್ಗೆ ಹೇಳ್ತಾ ಇದ್ದಂಗೆ ಎದ್ರ ಅಂತಿದ್ರು, ನಮ್ಗೆ ಭಾಷೆನೇ ಗೊತ್ತಿಲ್ಲ. ಸಹಜವಾಗಿ ಟಿಫನ್ ಆಯಿತಾ, ಊಟ ಆಯಿತಾ ಅಂತ ಇದ್ರು, ಎದ್ರ ಅಂತಿದ್ರು. ನನಗೆ ಗಾಬರಿ ಆಗೋದು, ಏನಪ್ಪ ಎದ್ರ ಅಂತ ಕೇಳ್ತಾ ಇದ್ರು. ಆದರೆ ಅಷ್ಟೊಂದು ಭಾಷೆಯಲ್ಲಿ ಹಿಡಿತಾ ಇತ್ತು. ಮಾತಾಡುವಾಗ ಹೇಳ್ತಾಯಿದ್ರು ಊಟಗಳಾಯ್ತಾ ಅನ್ನೋರು. ನಮಗೆ ಬರೀ ಊಟ ಆಯ್ತಾ ಅನ್ನೋದು ಒಂದು, ಊಟಗಳು ಅಂದರೆ ಏನಪ್ಪ ಇದು ಬಹುವಚನ. ಬಟ್ ಏನಂತ ತರಾವರಿ ವೆರೈಟೀಸ್ ತಿಂದ್ರ ಅನ್ನೋದೇ ಅದ್ರ ಹಿಂದಿಂದ ಅಡಕವಾಗಿರ್ತಿತ್ತು. ಪಾಯಸಗಳು ತಿಂತಾಯಿದ್ರು, ಊಟಗಳು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ, ತುಂಬ ಚೆನ್ನಾಗಿ ಅದ್ಭುತವಾಗಿ ಊಟ ಮಾಡೋರು. ನಾವೆಲ್ಲ ಸುಮ್ಮನೆ ಒಂದಿಷ್ಟು ಟಿಫನ್ ಥರ ಮಾಡ್ತಾಯಿದ್ರು, ಪಕ್ಕದಲ್ಲಿ ಕೂತಿರೋರು ಏನಯ್ಯ ನೀನು ಊಟ ಮಾಡಿದ್ಯ ಎದ್ದೇಳಯ್ಯ ಸಾಕು ಅಂತಿದ್ದರು. ಬಟ್ ಅಂದರೆ ಜನಗಳಲ್ಲಿ ಅಷ್ಟೇ ಆರೋಗ್ಯಕರವಾಗಿರ್ತಿತ್ತು, ಅಷ್ಟೇ ಚೆನ್ನಾಗಿ ತಿನ್ನೋರು, ವ್ಯಾಯಾಮಗಳು ಮಾಡೋರು, ದುಡಿತಾಯಿದ್ರು, ಮಗ್ಗಳ ಮುಂದೆ ದುಡಿತಾಯಿದ್ರು. ತುಂಬ ಭಾಷೆಗಳಲ್ಲಿ ಮತ್ತು ಒಬ್ರೊಬ್ಬರು ಪರಸ್ಪರ ಸ್ಪಂದನೆಗಳು ಚೆನ್ನಾಗಿರ್ತಾಯಿತ್ತು. ಒಂದು ಕಾರ್ಯಕ್ರಮ ಆಯಿತು ಅಂದರೆ ಎಲ್ಲ ಸುತ್ತಮುತ್ತಲು ಮನೆಗಳವರೆಲ್ಲ ಸೇರ್ತಾಯಿದ್ರು, ಹೆಣ್ಮಕ್ಳು, ಗಂಡ್ಮಕ್ಳು, ಹಿರಿಯರು, ಚಿಕ್ಕರು. ಆ ವಾತಾವರಣ ನೋಡ್ತಾ ಇತ್ತು ಅಂದರೆ ಎಷ್ಟು ಸೊಗಡಿರ್ತಿತ್ತು ಅಂದರೆ ಆ ಮಾತುಕತೆಗಳು, ನಗೋದು, ಅವ್ರ ಖುಷಿ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಲೈಟ್ ಥರ ಮುಖಗಳು ಇರ್ತಿತ್ತು. ಆದರೆ ಅದನ್ನ ನೆನ್ಕೊತಾ ಇದ್ದರೆ ಅದೆಲ್ಲ ಪಾಸ್ಟು. ಇವಾಗ ಪ್ರೆಸೆಂಟ್ ಹೆಂಗಿದೆ ಅಂದರೆ ಎಲ್ಲ ಸೋರೆಕಾಯಿ ಮೂತಿಗಳೇ ಎಲ್ಲರಿಗೂ. ಯಾವುದ್ರಲ್ಲಿ ನೋಡಿದ್ರು ಚಿಂತೆನೇ, ಕೆಲಸ ಇಲ್ಲ, ಕಾರ್ಯಗಳಿಲ್ಲ, ಎಲ್ಲಿ ನೋಡಿದ್ರು ಗಲೀಜು. ಸಣ್ಣ ಉದಾಹರಣೆ ಬಸ್ ಸ್ಟ್ಯಾಂಡು ನಮ್ಮದು, ಎಷ್ಟು ಮಧ್ಯೆ ಬಸ್ ಸ್ಟ್ಯಾಂಡು. ಸುಮಾರು ನಾಲ್ಕು ವರ್ಷದಿಂದ ಇದೇ ಬಸ್ ಸ್ಟ್ಯಾಂಡ್ ಇದಕ್ಕೋಸ್ಕರ ಎಲ್ಲೂ ಡಸ್ಟ್ಬಿನ್ಗಳಿಲ್ಲ ಅಂದ್ಬಿಟ್ಟು ಇಲ್ಲಿರೋ ಕೆಲವು ರಾಜಕಾರಣಿಗಳ ಹತ್ರ ಎಲ್ಲ ಇದು ಮಾಡಿ ಎಲ್ಲೂ ಸ್ಪಂದಿಸಲಿಲ್ಲ. ನೀವು ನಂಬ್ತೀರಾ ಎಲ್ಲೋ, ಡೈರೆಕ್ಟಾಗಿ ಮೋದಿಯವ್ರಿಗೇನೆ ನಾನೊಂದು ಲೆಟ್ರ್ ಬರೆದಿದ್ದೆ, ಈ ಥರ ದೊಡ್ಡಬಳ್ಳಾಪುರ ಸಿಟಿ ಇದೆ, ಟೌನ್ ಇದೆ, ಎಲ್ಲಿ ನೋಡಿದ್ರು ಕಸ ಇದೆ, ಡಸ್ಟ್ಬಿನ್ ಒಂದು ಇಲ್ಲ, ದಯವಿಟ್ಟು ನಮ್ಮಲ್ಲಿ ಇದು ಇಲ್ಲಿರೋ ಜನಗಳಿಗೆ ಅಂದರೆ ಅಧಿಕಾರಿಗಳಿಗೆ ಇದೊಂದು ಸೂಚನೆ ಕೊಡಿ ಅಂತ. ಅಲ್ಲಿಂದ ನೀವು ದೊಡ್ಡಬಳ್ಳಾಪುರದ ಇವ್ರನ್ನ ನೀವು ಬಾಯ್ ಕಾಂಟ್ಯಾಕ್ಟ್ ಮಾಡಿರಿ ಅಂದರು. ಆಮೇಲೆ ಹಿಂಗೆ ಮಾಡಿ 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 ಕೊನೆಗೆ ಒಂದು ಸತಿ ನಮ್ಮ ಮನೆಗೆ ಬಂದರು. ಏನಪ್ಪ ದೊಡ್ಡಬಳ್ಳಾಪುರನ ಉದ್ಧಾರ ಮಾಡೋ ಮನುಷ್ಯ ಅಂತ ಬಂದಿದ್ದರು. ಸ್ವಾಮಿ ಆ ಥರ ಅಲ್ಲ, ಇದೇ ಮನುಷ್ಯ ನೀವು ಕರ್ಕೊಂಡೋಗಿದೆ ಬೇರೆ ಹೊರದೇಶಗಳಿಗೆ ಕರ್ಕೊಂಡೋಯ್ತು ಅಂದರೆ ಪೇಪರ್ ತಿಂದ್ಬಿಟ್ಟು ಹಾಕಕ್ಕೆ ಸುತ್ತಲೂ ನೋಡ್ತೀರಾ, ಇಲ್ಲಾಂದರೆ ಸಲೀಸಾಗಿ ಬಿಸಾಕ್ಬಿಟ್ಟು ಉಗಿದ್ಬಿಟ್ಟು ಹೋಗ್ತಾ ಇರ್ತೀರಾ. ಸಣ್ಣದಾರ ನೋಡ್ತೀರಾ ಆಟೋಗಳಲ್ಲಿ, ಅವರಲ್ಲಿ ಎಲ್ಲಂದಲ್ಲಿ ಕ್ಯಾಕರ್ಸ್ ಉಗಿತಾ ಇರ್ತಾರೆ, ಎಲ್ಲಂದಲ್ಲಿ ಒಗಿತಾರೆ. ಗಲೀಜು ಅಂತ ಎಲ್ಲಿ ನೋಡಿದ್ರು ಗಲೀಜು ಗಲೀಜು. ಬಟ್ಟೆ ಮಾಡಿದ್ರೆ ಸೂಪರ್ ಬಟ್ಟೆಗಳು, ಏನು ಕಾಸ್ಟ್ಲಿ ಬಟ್ಟೆಗಳು ಹಾಕೊಂಡಿರ್ತಾರೆ, ಒಗಿಯೋದು ನೋಡಿದ್ರೆ ಪಕ್ಕದಲ್ಲೇ ಒಗಿತಾ ಇರ್ತಾರೆ. ಸಪೋಸ್ ಅದೇ ನಾವು ನಮ್ಮ ಮನೇಲಿ ಹಾಲಲ್ಲಿ ಕುತ್ಕೊಂಡು ಅಲ್ಲಿ ಒಗಿತೀವ, ಎಂಜಲ್ ಬಂದರೆ ಎದ್ದೋಗಿ ಬಚ್ಚಲ ಮನೆಗೆ ಹೋಗ್ತೀವಿ. ಆದರೆ ನಮ್ಮನೆ ಸ್ವಚ್ಛತೆ ಆಗಿರಬೇಕು, ರೋಡ್ಗಳು ಸ್ವಚ್ಛತೆ ಇರಬಾರ್ದು. ಗಿಡಗಳು ಎಷ್ಟಿತ್ತು ನಾನು ದೊಡ್ಡಬಳ್ಳಾಪುರಕ್ಕೆ ಬಂದಾಗ ಅಂದರೆ ಅದೇ ಕೆಲಸ ಪ್ರತಿ ಸಂಜೆ ವಾಕಿಂಗ್ ಬರೀ ಆ ಗಿಡಗಳಿಗೋಸ್ಕರನೇ ಹೋಗ್ತಾಯಿದ್ದು. ಇವಾಗ ನಾವು ಗಿಡ ನೋಡಬೇಕು ಅಂದರೆ ರಂಗನಾಥಪುರ ದಾಟಬೇಕು, ಇವಾಗ ಅದು ಇಲ್ಲ, ಅದು ಹೈವೇ ಆಗೋಗಿದೆ ಅಂತ ಪರಿಸ್ಥಿತಿ ಬಂದಿದೆ. ಆ ಕಾರಣ ಯಾರು? ನಾವೇ, ನಾವೇ ಮನುಷ್ಯರೇ ನಾವು ಕಾರಣ. ಬರ್ತಾ ಬರ್ತಾ ಹೊಸ ಇದಕ್ಕೆ ನಾವೇನು ಫ್ಯಾಷನ್ ಕಡೆ ಹೋಗ್ತಾ ಇದ್ದೀವಿ. ಆ ಒಂದು ವಾತಾವರಣ ಮುಂದಕ್ಕೆ ಬರುತ್ತೋ ಇಲ್ಲ ಗೊತ್ತಿಲ್ಲ. ಅಟ್ಲೀಸ್ಟು ನಾವು ಯುವಕರು, ನಾವು ಏನು ಒಂದು ಜನಾಂಗವಾಗಿದೆಯೋ ಆದಷ್ಟು ಸ್ವಚ್ಛತೆ ಬಗ್ಗೆ ಗಮನ ಕೊಡೋಣ. ಬಸ್ ಸ್ಟ್ಯಾಂಡ್ಗಳಿರ್ಬೋದು, ಮತ್ತೊಂದು ಗಿಡ ಎಲ್ಲಾದರೂ ಅಲ್ಲಿ ಗಿಡಗಳು ಬೆಳೆಸೋಣ, ಸ್ವಲ್ಪ ನೀರು ಹಾಕೋಣ. ಮತ್ತು ನಾವು ಏನೋ ತಿಂದಿದ್ದು ಪಂದಿದ್ದೆಲ್ಲ ಬಿಸಾಕೋ ಬದಲು ಬೇಕಾದ್ರೆ ಜೋಬಲ್ಲೇ ಇಟ್ಕೊಳ್ಳೋಣ, ಇಲ್ಲ ಒಂದು ಕವರ್ ತೊಗೊಂಡೋಗೋಣ, ಆ ಕವರ್ಲಿ ಹಾಕ್ಕೊಂಡು ಒಂದು ಡಸ್ಟ್ಬಿನ್ಗೆ ಹಾಕೋಣ. ಇವೆಲ್ಲ ನೀವು ನಂಬ್ತೀರಾ ಎಲ್ಲೋ, ನಾನು ಬಸ್ಸಲ್ಲಿ ಹೋದರೂ ಕೂಡ ಟಿಕೆಟ್ ಕೊಟ್ಟರು ಕೂಡ ಎಲ್ಲಂದಲ್ಲಿ ಬಿಸಾಕಲ್ಲ, ಜೋಬಲ್ಲಿ ಇಟ್ಕೊತೀನಿ, ಮನೆಗೆ ಬಂದು ಡಸ್ಟ್ಬಿನ್ಗೆ ಹಾಕ್ತೀನಿ. ಸ್ವಚ್ಛತೆ ಬೇಕು. ನಮ್ಮ ಪ್ರಧಾನಮಂತ್ರಿ ನೀವು ನೋಡ್ತಾ ಇದ್ದೀರಾ, ಆದರೆ ಬಿ ಜೆ ಪಿ ಅಂತ ಹೇಳ್ತಾ ಇಲ್ಲ, ಪ್ರಧಾನಮಂತ್ರಿ ಎಲ್ಲನೂ ಹೋಯ್ತು ಅಂದರೆ ಸ್ವಚ್ಛತೆ ಬಗ್ಗೆ ಎಷ್ಟು ಗಮನ ಕೊಡ್ತಾರೆ. ಅವರೇ ಆಯ್ತಾರೆ ಬಾಟ್ಲ್ಗಳು ಅದೊಂದು ತೊಗೊಂಡೊಂದು ಡಸ್ಟ್ಬಿನ್ಗೆ ಹಾಕ್ತಾರೆ. ಅಂಥ ಹುದ್ದೆಯಲ್ಲಿಂಥ ಮನುಷ್ಯನೇ ರೋಡಲ್ಲಿ ಕ್ಲೀನ್ ಮಾಡೋಂಥದ್ದು ನಾವು ಯಾವ ಮಹಾರಿ ಸ್ವಾಮಿಗಳೇ. ದಯವಿಟ್ಟು ಈ ಒಂದು ಮೀಡಿಯಾ ಮುಖಾಂತರ ನಿಮ್ಮಲ್ಲಿ ಕಳಿಕಳಿಯಿಂದ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಗರನ ಸ್ವಚ್ಛತವಾಗಿಡೋಣ, ಕ್ಲೀನಾಗಿಡೋಣ. ನಮ್ಮ ಮನೆ ಎಷ್ಟು ನೀಟಾಗಿರುತ್ತೋ, ನಮ್ಮ ರೋಡುಗಳು, ನಮ್ಮ ಸುತ್ತಮುತ್ತಲು ವಾತಾವರಣ ಸ್ವಚ್ಛತೆಯಾಗಿಡೋದಕ್ಕೆ ನನ್ನ ಜೊತೆಗೆ ನೀವೆಲ್ಲ ಬಾ ಸಹಕಾರ ಕೊಡ್ತೀರಾ ಅಂತ ಈ ಒಂದು ಮಾಧ್ಯಮದ ಮುಖಾಂತರ ನಿಮ್ಮೆಲ್ಲ ಕೇಳ್ಕೊತಾ ಇದ್ದೇನೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.